ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಶೇಕ್ ಹ್ಯಾಂಡ್ ಮಾಡದೆ ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರನ್ ತೆರಳ್ತಾ ಇರೋ ಒಂದು ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಪ್ಯಾರಿಸ್ನಲ್ಲಿ ನಡೆದ ಎಐ ಆಕ್ಷನ್ ಶೃಂಗ ಸಭೆಯಲ್ಲಿ ಈ ಘಟನೆ ನಡೆದಿರೋದು. ಮ್ಯಾಕ್ರನ್ ಅವರ ಜನಾಂಗೀಯ ಪ್ರಜ್ಞೆಯನ್ನ ವಿರೋಧಿಸಿ ಹಾಗೆ ಮೋದಿಯನ್ನ ಲೇವಡಿ ಮಾಡುವ ಅನೇಕ ಪೋಸ್ಟ್ಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಗಮನಿಸಬಹುದು, ಮೋದಿಯ ಲೆಫ್ಟ್ ಹಾಗೆ ರೈಟ್ ಸೈಡ್ ಹಿಂದೆ ಎಲ್ಲರೂ ಕೂಡ ವಿಶ್ವ ನಾಯಕರ ಕೈ ಕುಲುಕ್ತಾರೆ. ಮ್ಯಾಕ್ರನ್ ತನ್ನ ಕಡೆಗೆ ಕೈ ಚಾಚಿದ ಮೋದಿಯನ್ನ ನೋಡಿದ್ರೂ ನೋಡದ ಹಾಗೆ ಮುಂದಿನ ವ್ಯಕ್ತಿಗೆ ಕೈ ಕುಲುಕ್ತಾರೆ. ಇದಾದ್ಮೇಲೆ ಮೋದಿ ಜನರನ್ನ ನಗಿಸೋದಕ್ಕೆ ಕೈ ಬೀಸೋದನ್ನ ಕಾಣಬಹುದು. ನಂತರ ಸಮೀಪದಲ್ಲಿದ್ದ ಮಹಿಳೆ ಮೋದಿ ಕೈ ಕುಲುಕ್ತಾರೆ. ಯಾಕೆಂದ್ರೆ ಇಲ್ಲಿ ಮ್ಯಾಕ್ರನ್ ಬಂದ ತಕ್ಷಣ ಮೋದಿಯವರು ಸಹಜವಾಗಿ ಎದ್ದು ಅವರಿಗೆ ಶೇಕ್ ಹ್ಯಾಂಡ್ ಕೊಡೋದಕ್ಕೆ ಮುಂದಾಗ್ತಾರೆ. ಆದ್ರೆ ಮ್ಯಾಕ್ರನ್ ಮೋದಿ ಅವರನ್ನ ಒಂದ್ ರೀತಿ ಇಗ್ನೋರ್ ಮಾಡಿದ ರೀತಿ ಅವರ ಹಿಂದಿನ ಸಾಲಿನಲ್ಲಿದ್ದವರಿಗೆ ಶೇಕ್ ಹ್ಯಾಂಡ್ ಮಾಡಿ ಅಕ್ಕಪಕ್ಕದಲ್ಲಿದ್ದವ್ರಿಗೆಲ್ಲ ಶೇಕ್ ಹ್ಯಾಂಡ್ ಮಾಡ್ತಾರೆ. ಆದ್ರೆ ಮೋದಿಯ ಬಳಿ ಯಾಕೆ ಈ ತರ ನಡ್ಕೊಂಡ್ರು ಅನ್ನೋದೇ ಒಂದ್ ರೀತಿ ಆಶ್ಚರ್ಯ ಕೂಡ ಆಗತ್ತೆ. ಯಾಕಂದ್ರೆ ಮೋದಿ ಫ್ರಾನ್ಸ್ಗೆ ಹೋದಾಗ ಇವರೇ ಏರ್ಪೋರ್ಟ್ಗೆ ಹೋಗಿ ಮೋದಿ ಅವರು ವಿಮಾನ ಇಳಿದು ಬರ್ತಾ ಇದ್ದ ಹಾಗೆ ಅವರನ್ನ welcome ಮಾಡಿ, ಹಗ್ ಮಾಡಿ, ಶೇಕ್ ಹ್ಯಾಂಡ್ ಮಾಡಿದ್ದು ಇದೆ. ಆದ್ರೆ ಈ ತುಂಬಿದ ಸಭೆಯ ಒಳಗಡೆ ಎಲ್ಲಾ ನಾಯಕರು ಇರುವಾಗ ಮೋದಿಯ ಬಳಿ ಈ ತರ ಯಾಕೆ ನಡ್ಕೊಂಡ್ರು ಅನ್ನೋದೇ ಒಂದು ಕುತೂಹಲಕ್ಕೂ ಕೂಡ ಕಾರಣ ಆಗುತ್ತೆ. ಯಾಕಂದ್ರೆ ಮೋದಿ ಅವರ ಶೇಕ್ ಹ್ಯಾಂಡ್ ಮಾಡ್ಬೇಕು ಅಂದ್ರೆ ಎಲ್ಲಾ ವಿಶ್ವ ನಾಯಕರು ಕಾಯ್ತಾ ಇರ್ತಾರೆ, ಅವರ ಬಳಿ ಆತ್ಮೀಯತೆಯಿಂದ ಕೂಡ ಇದ್ದಾರೆ, ಮೋದಿ ಅವರನ್ನ ವಿಶ್ವಗುರು ಅಂತೆಲ್ಲ ಎಲ್ರೂ ಹೊಗಳ್ತಾರೆ. ಆದ್ರೆ ಇಲ್ಲಿ ಮ್ಯಾಕ್ರನ್ ಯಾಕೆ ಹೀಗೆ ನಡ್ಕೊಂಡ್ರು ಅನ್ನೋದೇ ಒಂದ್ ರೀತಿ ಆಶ್ಚರ್ಯ ಆಗತ್ತೆ. ಈ ವಿಡಿಯೋ ಅಂತೂ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು, ಇದು ಮೋದಿಗೆ ಮಾಡಿದ ದೊಡ್ಡ ಅವಮಾನ ಅಂತೆಲ್ಲ ಬಿಂಬಿಸಲಾಗ್ತಾ ಇದೆ.